ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಕನ್ನಡ ಬರವಣಿಗೆಯ ಕಥೆಗಳಿಗೆ ಸ್ವಾಗತ. ಮಿಡಲ್ ಕ್ಲಾಸ್ ಹುಡುಗನ ಮುಂದುವರೆದ ಕಥೆಯ ಭಾಗ. ಆದರೆ ದೇವರು ಒಬ್ಬ ಹುಡುಗನಿಗೆ ಒಂದು ಹುಡುಗಿ ಅಂತ ನಿಶ್ಚಯ ಮಾಡಿರುತ್ತಾನಲ್ಲ, ಹಾಗೆಯೇ ಒಂದು ಹುಡುಗಿಯನ್ನು ಒಪ್ಪಿಕೊಳ್ಳುತ್ತಾನೆ. ನಂತರ ಮದುವೆ ನಿಶ್ಚಯ ಮಾಡುವುದಕ್ಕೆ 3 ದಿನಾಂಕ ಕೊಡುತ್ತಾರೆ ಶಾಸ್ತ್ರಿಗಳು. ಅದಕ್ಕೆ ಒಂದು ದಿನಾಂಕವನ್ನು ಇದೇ ಬೇಕು ಎಂದು ಈ ಹುಡುಗ ಫಿಕ್ಸ್ ಮಾಡುತ್ತಾನೆ. ಯಾಕೆ ಗೊತ್ತಾ? ಆ ದಿನ ತನ್ನ ಹಳೆ ಲವ್ವರ್ನ ಬರ್ತಡೇ ಆಗಿರುತ್ತದೆ. ಅದು ಬಹುಶಃ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಹೇಳ್ತಾರಲ್ಲ, ಅದು ನಿಜ ಎಂಬಂತೆ ಈ ಹುಡುಗನಿಗೆ ಒಳ್ಳೆಯ ಮನಸ್ಸಿರೋ ಹುಡುಗಿ ಸಿಗುತ್ತಾಳೆ. ಆ ಹುಡುಗಿ ಇನ್ನೂ ಓದುತ್ತಿರುತ್ತಾಳೆ. BA ಫೈನಲಲ್ಲಿ ಓದುತ್ತಿರುತ್ತಾಳೆ. ಜಸ್ಟ್ PUC ಮಾಡಿರೋ ಈ ಹುಡುಗನಿಗೆ ಇವನಿಗಿಂತ ಜಾಸ್ತಿ ಓದಿರೋ ಹುಡುಗಿ ಸಿಗುತ್ತಾಳೆ. ಹುಡುಗನ ಮನಸ್ಸಿನಲ್ಲಿ ಅದೊಂದು ವಿಷಯ ಇರುತ್ತದೆ, ಜಾಸ್ತಿ ಓದಿರೋ ಹುಡುಗಿನ ಮದುವೆ ಆದರೆ ಮುಂದೆ ಜೀವನ ಹೇಗೆ ಎಂಬುದು. ಆದರೆ ದೇವರ ಮೇಲೆ ಭಾರ ಹಾಕಿ ಮದುವೆ ಆಗಲು ನಿರ್ಧಾರ ಮಾಡುತ್ತಾನೆ. ಹಾಗೆಯೇ ಮದುವೆ ನಡೆಯುತ್ತದೆ. ಎಲ್ಲರನ್ನೂ ಚೆನ್ನಾಗಿ ನೋಡಿಕೊಂಡು ಹೋಗುವ ಹುಡುಗಿಯೇ ಸಿಕ್ಕಿರುತ್ತಾಳೆ. ಮುಂದುವರಿಯುತ್ತದೆ. ಧನ್ಯವಾದಗಳು. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, share ಮಾಡಿ, like ಮಾಡಿ, comment ಮಾಡಿ. ಜೈ ಕರ್ನಾಟಕ ಮಾತೆ.